ಗೈಸ್, ಅದೇನೆ ಇವಾಗ ಮತ್ತೆ ಇನ್ನೊಂದೇನಂತ ಅಂದರೆ, ಬ್ಯಾಂಗ್ಳೂರಿಂದ ಮಂತ್ರಾಲಯಕ್ಕೆ ಹೋಗುವಾಗ ಹೈದರಾಬಾದ್
ಫೈನಲಿ ದೇವಸ್ಥಾನ ಸಿಕ್ಕೇ ಬಿಡ್ತು ಗೈಸ್. ಮೂರ್ತಿ ನೋಡಿ ಏನು ಸಖತ್ತಾಗಿದೆ ರಾಯರದು.
ನನಗಂತೂ ನಡ್ಕೊಂಬಂದು ಬಂದು ಸುಸ್ತಾಗೋಯ್ತು.
ಏ ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Sanchari Vinutha. Welcome back to my new vlog. Guys, I hope ನೀವೆಲ್ಲ ಸೂಪರ್ ಆಗಿರ್ತೀರಾ ಅಂತ. ಆ್ಯಂಡ್ ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಅಂದ್ರೆ, ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇನ್ನೂ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಳ್ಳೆ ಕಂಟೆಂಟ್ ಬ್ಲಾಗ್ ತರಲಿಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಗೈಸ್, ಅದೇ ಇವತ್ತು ಆಫ್ಟರ್ ಲಾಂಗ್ ಟೈಮ್ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಮತ್ತೆ ಟ್ರಿಪ್ಪಿಗೆ ಅಂತ ಹೇಳಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಮುದ್ದು?
ನಾನು, ಚಿಂಟು ಆ್ಯಂಡ್ ವಿನೋದ್.
ಎಸ್.
ಚಿಂಟುನ್ ಬಿಟ್ಟೇ ಬಿಟ್ಟಿದ್ಯಾ ನೀನು?
ಏನಿಲ್ಲ, ನಾವಿಬ್ರು ಅಂದಮೇಲೆ ಮುಗೀತು, ಅವಳು ಇದ್ದೇ ಇರ್ತಾಳೆ. ಎಲ್ಲೇ ಎಲ್ಲೇ ಹೋಗಬೇಕು ಅಂದರೆ ನಾವಿಬ್ರು ಇದ್ದರೆ ಮುಗೀತು, ಅವಳು ಇದ್ದೇ ಇರ್ತಾಳೆ. ಆಲ್ಮೋಸ್ಟ್ 100% ಇರ್ತಾಳೆ.
ರಾಘವೇಂದ್ರ ಸ್ವಾಮಿ ಮಹಿಮೆ ಇದು
ಮಂತ್ರಾಲಯ.
ಮಂತ್ರಾಲಯ.
ಎಸ್ ಗೈಸ್, ಎಸ್, ನಾವಿವತ್ತು ಮಂತ್ರಾಲಯಕ್ಕೆ ಹೋಗ್ತಿದ್ದೀವಿ. ಟೈಮ್ ಬಂದು 2:05 ಆಗಿದೆ ನೋಡಿ ಇಲ್ಲಿ.
ತೋರಿಸ್ಬೇಕು.
ಗೈಸ್, ಅದೇ 2 o'clock ಆಗಿದೆ. ಈಗ ನಾವು ಹೊರಡ್ತಿದ್ದೀವಿ. ರಾತ್ರಿನೇ ಹೊರಡಬೇಕಾಗಿತ್ತು. ನನಗಂತೂ ಹೆವಿ ನಿದ್ರೆ, ಸೋಂಬೇರಿ, ಹಂಗಾಗಿ ಸ್ವಲ್ಪ ಡಿಲೇ ಆಯಿತು. ಫುಲ್ ಚಳಿ ಚಳಿ ಇದು. ಆ್ಯಕ್ಚುಲಿ ಈ ಜರ್ಕಿನ್ ಎಲ್ಲಿ ಮುದ್ದು ನಾನು ಯೂಸ್ ಮಾಡ್ತಿದ್ದಿದ್ದು?
ಡೆಲ್ಲಿ.
ಡೆಲ್ಲಿನಲ್ಲಿ ನಾನು ಇದನ್ನು ಯೂಸ್ ಮಾಡ್ತಿದ್ದಿದ್ದು. ಇವಾಗ ಇಲ್ಲಿ ಫುಲ್ ಮಳೆಗಾಲ ಬಂದಿರೋದ್ರಿಂದ ಈಗ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತಿನ ಬ್ಲಾಗು ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಬನ್ನಿ, ನಮ್ಮ ಜೊತೆ ಹೇಗಿರುತ್ತೆ ಅಂತ ನೀವು ಕೂಡ ಎಂಜಾಯ್ ಮಾಡ್ಕೊಂಡು ನೋಡಿರಂತೆ, ಓಕೆನಾ?
CNG fill ಮಾಡಿಸ್ಕೊಳ್ಬೇಕಾದ್ರೆ ಕಾರ್ಗೆ ನಾವು ಎಲ್ಲರೂ ಅಷ್ಟೇ ಕಾರಿಂದ ಆಚೆ ಇರಬೇಕು, ಸೇಫ್ಟಿ ಪರ್ಪಸ್ಗೋಸ್ಕರ.
ಗೈಸ್, ನನ್ನ ಹೇರ್ ಸ್ಟೈಲ್ ಇವತ್ತು ಚೇಂಜ್ ಮಾಡಿದ್ದೀನಿ ನೋಡಿ. ಇಲ್ಲಿ ಇಲ್ಲಿಗೊಂದು ರಬ್ಬರು ಮತ್ತು ಇಲ್ಲಿಗೊಂದು ರಬ್ಬರ್ ಹಾಕ್ಕೊಂಡಿದ್ದೀನಿ. ಸಖತ್ ಕ್ಯೂಟಾಗಿ ಕಾಣಿಸುತ್ತೆ ನನಗೆ. ಇದು ಫಸ್ಟ್ ಟೈಮ್ ಸುಮ್ಮನೆ ಹಾಗೆ ಟ್ರೈ ಮಾಡಿದೆ. ಮತ್ತು ಯೂಟ್ಯೂಬಲ್ಲಿ ಯಾರೋ ಹಾಕ್ಕೊಂಡಿದ್ರು, ಆ ಥರ ನೋಡೋಣ ಹಾಕೋಣ ಅನ್ನಿಸ್ತಾ. ಸೊ ಈ ಥರ ಹಾಕ್ಕೊಂಡ್ರೆ ನಂಗೆ ತುಂಬಾ ತುಂಬ ಇಷ್ಟ ಆಗೋಯ್ತು.
ಗೈಸ್, ಕಾಫಿ ಎಲ್ಲ ಕುಡಿದು ಸುಮ್ಮನೆ ಹಾಗೆ ಕೂತಿದ್ದೆ. ಅಷ್ಟರಲ್ಲಿ ತಾತ ಬಂದರು. ಬಂದು 10 ರುಪೀಸ್ 20 ರುಪೀಸ್ ಕೇಳಿದ್ರು, ಕೊಟ್ಟೆ. ಬಟ್ ಅದು ನನಗೆ ಕಾಲು ಮುರಿದೋಗಿದೆ, ನಡೆಯೋಕ್ಕಾಗ್ತಿಲ್ಲ, ನಡೆಯೋಕ್ಕೆ ಹೋದರೆ ಬಿದ್ದೋಗ್ಬಿಡ್ತೀನಿ ಹಿಂದೆ, ಏನು ಮಾಡೋದು, ಆ ದೇವ್ರಿಗೆ ಕಣ್ಣಿಲ್ಲ, ಏನೇನೋ ಹೇಳ್ತಾಯಿದ್ರು. ಅವ್ರಿಗೆ ಮಾತು ಕೂಡ ಬರಲ್ಲ, ಸೊ ಸ್ವಲ್ಪ ಹೇಳ್ತಾಯಿದ್ರು. ನಾನು ಸ್ವಲ್ಪ ನರ್ವಸಲ್ಲಿದ್ದೆ ಯಾವ ಥರ ಏನು ಅಂತ. ಬಟ್ ಆದ್ರೂ ಇಂಥವ್ರಿಗೆ ಹೆಲ್ಪ್ ಮಾಡಬೇಕು. ಅವ್ರು ತುಂಬ ಸಲ ನನಗೆ ವೀಲ್ ಚೇರ್ ಕೊಡಿಸಿ ಅಂತ ಕೇಳಿದ್ರು. ನನಗೆ ಮಾಡೋ ಸ್ಥಿತಿನಲ್ಲಿ ಇರಲಿಲ್ಲ. ಆ ಒಂದು ಸ್ಥಿತಿಲಿ ನಾನು ಮಂತ್ರಾಲಯಕ್ಕೆ ಹೋಗಬೇಕು, ಇಲ್ಲಾಂದರೆ ಮಾಡಿಬಿಡ್ತೀನಿ ಅಂತಲ್ಲ, ಪಕ್ಕಾ ಮಾಡೇ ಮಾಡ್ತೀನಿ, ಈ ಕೆಲಸ ಮುಂದೆ ಮಾಡೇ ಮಾಡಿ.
ಗೈಸ್, CNG ಹಾಕ್ಸ್ಲಿಕ್ಕೆ ಅಂತ ಇವಾಗ ಟೈಮ್ ಎಷ್ಟು ಇವಾಗ ಚಿಂಟು? ತಡಿ, ವೆಯ್ಟ್ ಮಾಡು. ಈಗ ಅದೇ CNG ಹಾಕ್ಸೋಣ ಅಂತ 8:30ಗೆ ನಿಲ್ಲಿಸಿದ್ವಿ. ಸೊ ಇಲ್ಲೇ ವಾಶ್ರೂಮ್ ಇತ್ತು, ಬ್ರಷ್ ಮಾಡ್ಕೊಂಡ್ವಿ. ಯಾಕೆಂದರೆ ನನಗೆ ಬ್ರಷ್ ಮಾಡಲಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ. ಹಂಗಾಗಿ ಬ್ರಷ್ ಮಾಡಿಕೊಂಡೆ. ನನ್ನ ಮಗಳು ಈ ಪುರಿ ಉಂಡೆನ ತೊಗೊಂಡು ಬಂದಿದ್ದೆ, ತಿಂತಾ ಇದ್ದಾಳೆ ಈಗ. ಅದನ್ನು ನಾನೇ ತೊಗೊಂಡ್ಬಂದೆ, ನಂಗೆ ತುಂಬ ಇಷ್ಟ ಅದು ಪುರಿ ಉಂಡೆ. ಸುಮ್ಮನೆ ಯಾವಾಗಲಾರು ಕುತ್ಕೊಂಡು ತಿಂತಾ ಇರ್ತೀನಿ, ತುಂಬ ಇಷ್ಟ ಅದು ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದಿದ್ದೆ.
ಗೈಸ್, ಎಲ್ಲರೂ ಕಾಪಾಡಿ.
ಎಲ್ಲ ಕಾಪಾಡಿ ಕಾಪಾಡಿ ಅನ್ನೋದು ವರ್ಡ್ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ಅದೊಂದೇ ವರ್ಡ್ ಹೇಳ್ತಿರ್ತಾಳೆ.
ಹಾಯ್ ಗಾಯ್ಸ್, ಎಲ್ಲರೂ ಕಾಪಾಡಿ ಚಿಂತೆಗೆ.
ಓಕೆ, ಕಾಪಾಡ್ತಾರೆ. ಮತ್ತು ಇನ್ನೊಂದೇನೆಂದರೆ ಅದನ್ನೇ ಬ್ರಷ್ ಮಾಡಿಕೊಂಡೆ, ಫ್ರೆಶ್ ಅಪ್ ಅನ್ನಿಸ್ತು, ಫೇಸ್ ಲೈಟಾಗಿ ತೊಳೆದೆ. ಇನ್ನು ಕಾಜಲೆಲ್ಲ ಹೋಗಿ ನನ್ನ ಕಣ್ಣಲ್ಲಿ ಹಂಗಂಗೆ ಇದು ಬ್ಲ್ಯಾಕ್ ಬ್ಲ್ಯಾಕ್ ಅನ್ನಿಸ್ದೆ. ಸೊ ಏನು ಮಾಡೋಕ್ಕಾಗಲ್ಲ. ಈಗ ಇನ್ನು ಮಂತ್ರಾಲಯ ಬಂದಿಲ್ಲ. ಇದು ಯಾವುದೋ ಊರು ನನಗೂ ಗೊತ್ತಿಲ್ಲ ಸರಿಯಾಗಿ.
ಹಾಯ್ ಗಾಯ್ಸ್, ಎಲ್ಲರೂ.
ಇದು ಟವಲ್ ಎಲ್ಲಿ?
ಟವಲ್ ಇಲ್ಲಿದೆ.
ತಿನ್ನಮ್ಮ.
ಅದು ನಿಂದೆ ಟವಲ್ ಬೇಕು ತಾನೆ? ಸರಿ, ಅದನ್ನ ಇದು ಯಾವ ಊರು ಮತ್ತೆ?
ಇದು ಅನಂತಪುರ್.
ಹಾ, ಅನಂತಪುರ, ನನಗೆ ಗೊತ್ತಿರಲಿಲ್ಲ.
ನನ್ನ ಫಸ್ಟ್ ಡೌ ಊರು.
ಹೌದಾ? ಈಗ ಮಂತ್ರಾಲಯಕ್ಕೆ ಹೋಗೋಣ ಬನ್ನಿ. ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಬನ್ನಿ ಹೇಗಿರುತ್ತಂತ ನೋಡೋಣ.
ಬೀಳ್ತೀಯ ಬೀಳ್ತೀಯ.
ಇದ್ಯಾವ್ದಿದು ಊರು ಮೊದಲು? ಅನಂತಪುರಲ್ಲಿ ಬಂದಿರೋದು.
ಆಟ ಆಡಬಾರ್ದು. ಹಾ, ಸಾಕು ಸಾಕು ಸಾಕು.
ತಡಿ ತಡಿ, ನೀಟಾಗಿ ತೊಳ್ಕೊಳ್ಳಿ ಮದು. ಹಾ, ಸಾಕು.
ಹಾ, ಈಗ ಏನು ಮುಟ್ಬೇಡ. ಹಾ, ಕೊಡ್ತೀನಿ ಬಾಯಿ.
ಇಲ್ಲೇ ಕೂರೋಣ.
ಏ ಬೇಡ, ಗಾಳಿ ಬಿಸಲ್ಲ.
ಹಾ,
ಎಲ್ಲಿ ಕೊಡ್ತೀಯ ಹೇಳು?
ಅಲ್ಲ ಸರಿ ಆಯ್ತು, ಕೂಚೋ.
ಕುತ್ಕೋ. ಇದು ಏನ್ ಬೇಕು ನಿಂಗೆ?
ನನಗೆ ಒಂದು ಪ್ಲೇಟ್ ಇಡ್ಲಿ ಮತ್ತು ಹಂಗೆ ಉದ್ದಿನವಡೆ.
ಇಡ್ಲಿ
ಏನಪ್ಪ,
ಹಾ,
ಒಂದು ದೋಸೆ ಹಾಂ, ನಿನಗೆ ಹಂಗಾರೆ ಇಬ್ಬರು ಒಂದೇ ತಗೊಳ್ಳಿ.
ಅಚ್ಚಾ, ಒಂದ್ ದೋಸೆ ಒಂದ್ ಇಡ್ಲಿನಾ? ನಂಗೂ ಒಂದೇ ತಗೋಣ.
ಹಾಂ, ಒಂದು ಪ್ಲೇಟ್ ಇಡ್ಲಿ, ಒಂದು ಪ್ಲೇಟ್ ದೋಸೆ, ಮತ್ತೆ ವಡೆ ಬೇಕು, ಉದ್ದಿನವಡೆ.
ಹಾ, ಉದ್ದಿನವಡೆ ವಡೆ.
ಹಾಂ,
ಈ ಬಿಸಿ ಇದು ಅಕ್ಕ, ವಡೆ ವಡೆ ವಡೆ.
ಉದ್ದಿನವಡೆ
ಏನ್ ಬೇಕು? ತಡಿಯಲ್ಲಿ ನಿಂಗೆ ದೋಸೆ ಕೇಳಲ್ಲ, ಏನ್ ಬೇಕು ನಿಂಗೆ?
ಸಖತ್ತಾದ
ಸಿಂಗಲ್ ಖಾಲಿ ಪ್ಲೇಟ್. ಶಟ್, ಲೇಟ್ ಆಯ್ತಾ? ಎಲ್ಲಿ ಲೇಟ್ ಆಯ್ತು?
ಚಂದ್ರ ಪಾಪು ಮೂಗ ಹೋಗಿ ಚಂದ್ರ ಪಾಪು.
ಇಡ್ಲಿ ಮಾತ್ರ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ.
ಇದು ಒಂದು ಸಿಂಗಲ್ ಇಡ್ಲಿ ಹಂಗೆ ಇಸ್ಕೊಬಿಡೋಣ, ತಿಂತೀಯಾ?
ಬೇಡ ಬೇಡ ಸಾಕು.
ಅಲ್ಲ ಚಿಂಟುಗೆ
ಫಸ್ಟ್ ಒಂದು ದೋಸೆ ತಿಂದಳ ಕೇಳು.
ದೋಸೆ ಎಲ್ಲ ಇಡ್ಲಿ ಬೇಕು ಅಂತಿದೆ. ಏ ಬೇಡ.
ಗೈಸ್, ಅದೇನೆ ಊಟ ಸಾರಿ ತಿಂಡಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮತ್ತೆ ಇನ್ನೊಂದೇನಂತ ಅಂದ್ರೆ, ಬ್ಯಾಂಗ್ಳೂರಿಂದ ಮಂತ್ರಾಲಯಕ್ಕೆ ಹೋಗುವಾಗ ಹೈದರಾಬಾದ್ ರೋಡಲ್ಲಿ ಒಂದು ತಾಜ್ ಹೋಟೆಲ್ ಅಲ್ಲ, ಮತ್ತು ತಾಜ್ ಹೋಟೆಲ್ ಅಂತ ಇದೆ. ತುಂಬಾ ಟೇಸ್ಟ್ ಕೊಡ್ತಾರೆ. ಬಟ್ ಟೇಸ್ಟ್ ಬಯಸೋರು ಬನ್ನಿ. ನನಗೆ ಟೇಸ್ಟ್ ವೈಸ್ ತುಂಬಾ ಇಷ್ಟ ಆಯ್ತು. ಏನೆಲ್ಲ ಆಟ ಆಡ್ತಿದ್ದೆ ಪಾಪು ಇದು, ಸಣ್ಣ ಪಾಪು ಇದು. ಅಮ್ಮಮ್ಮ.
ಕಾಯಿಲ ಕಾಯಿಲ ಚಿಂಗೋ
ಕಾಯಿಲೆ ಚಿಂಗಮ್, ಕಾಯಿಲೆ ಅಂದ್ರೆ ಖಾರ ಇಲ್ಲ ಅಂತ ಹೇಳ್ತಿದ್ದಾಳೆ ನನ್ನ ಮಗಳು. ಅಲ್ಲ ಮಗಳ,
ಸ್ವೀಟ್ ಇದು.
ಸ್ವೀಟ್ ಇದೆಯಾ? ಓಕೆ.
ಮಮ್ಮಿ ಕಾಯ್ ಮಮ್ಮಿ.
ಮಮ್ಮಿ ಖಾರನಾ?
ಮಮ್ಮಿ ಕಾರಲ್ಲ.
ಒರೆಸ್ಕೋತೀಯ ನಾನು ಮುತ್ತು ಕೊಟ್ರೆ? ನೋಡಿ ಗೈಸ್ ಹೆಂಗೆ ಮಾಡ್ತಾಳೆ ಅಂತ. ಮುತ್ತು ಕೊಡ್ತೀನಿ ನೋಡಿ ಗೈಸ್, ಒರೆಸ್ಕೋತಾಳೆ ಚಿಂತೆ ಮುತ್ತು ಕೊಟ್ರೆ. ನೋಡಿ ಇವಳು ನನಗೆ ಮುತ್ತು ಕೊಡಲ್ವಂತ.
ನೋಡಿ ಗೈಸ್ ಹೆಂಗೆ ಒರೆಸ್ಕೊತಾಳೆ. ಬ್ಯಾಡ್ ಗರ್ಲ್ ನೀನು, ಹೋಗು, ಬೇಡ, ಹೋಗು ಹೋಗು.
ಗೈಸ್, ಫೈನಲಿ ನಾವು ಮಂತ್ರಾಲಯಕ್ಕೆ ಬಂದೇ ಬಿಟ್ವಿ. ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತದೆ. ಫಾರ್ the first time ನಾನು ಕೂಡ ಬಂದಿರೋದು. ಅದನ್ನೇ ರಾಘವೇಂದ್ರ ಸ್ವಾಮಿಯವರ ಒಂದು ಮೂರ್ತಿ ನೋಡಿ ಏನು ಸಖತ್ತಾಗಿದೆ ಸ್ಟ್ಯಾಚ್ಯೂ. ನನಗಂತೂ ತುಂಬ ಖುಷಿ ಆಗ್ತಿದೆ ನೋಡಿ. ಸೊ ಬನ್ನಿ ಒಳಗೆ ಹೋಗೋಣ, ಹೇಗಿರುತ್ತೆ ಏನು ಅಂತ ನೋಡ್ಕೊಂಬರೋಣ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ತುಂಬ ಅಂದರೆ ತುಂಬ ರಶ್ಶು ಗೈಸ್ ಇಲ್ಲಿ, ಹೆವಿ ರಶ್ಶು, ಸಿಕ್ಕಾಪಟ್ಟೆ ವೆಹಿಕಲ್ಸು. ಯಪ್ಪ, ನಮಗಂತೂ ಎಲ್ಲಿ ಕಾರ್ನ ಪಾರ್ಕ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಸೊ ಆ ಥರ ಆಗೋಗ್ಬಿಟ್ಟಿತ್ತು. ಅಂಥದ್ರಲ್ಲೂ ಹೋದ್ವಿ. ಅದರಲ್ಲೂ ಹೋಗ್ತಾ ಹೋಗ್ತಾ ನಮಗೆ ಏನದು ರೂಮು ಕೂಡ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೂಮ್ದು ಒಂದು ದೊಡ್ಡ ವಿಷಯ ಹೇಳಬೇಕು ಅಂತಂದರೆ ಗೈಸ್, ನನ್ನ ಹಸ್ಬೆಂಡ್ಗೆ ಈ ಜಮ್ಮುಗೆ ಪೋಸ್ಟಿಂಗ್ ಹಾಕಿರೋದ್ರಿಂದ ನಾನು ರಘು ಹೇಳ್ತಾರಲ್ಲ, ನಾವು ಯಾವಾಗಲೂ ಆಲ್ಮೋಸ್ಟ್ ಒನ್ ಮಂತ್ ಮುಂಚೆನೇ ನಾವು ರೂಮ್ ಬುಕ್ ಮಾಡಿಬಿಡ್ತೀವಿ ಎಲ್ಲರೂ ಹೋಗಬೇಕು ಅಂದರೆ. ಈ ಸಲ ಏನಾಗೋಗ್ಬಿಟ್ಟಿದೆ, ನನ್ನ ಹಸ್ಬೆಂಡ್ ಮರ್ತ್ಬಿಟ್ಟಿದ್ದಾರೆ ಅಲ್ಲಿ ಒಂದು ಶೆಡ್ಯೂಲಲ್ಲಿ. ಸೊ ಇದೇನಾಗೋಗ್ಬಿಟ್ಟಿದೆ, ರೂಮೇ ಬುಕ್ ಮಾಡಿಲ್ಲ. ನಾವು ನಾಳೆ ಹೋಗ್ತೀವಿ ಅಂದಾಗ ನೆನೆಸ್ಕೊಂಡು ಅಯ್ಯೋ ನಾನು ರೂಮ್ ಬುಕ್ ಮಾಡಿಲ್ಲ ಅಂತ ಹೇಳ್ಕೊಂಡು ಆಮೇಲೆ ರೂಮ್ ಬುಕ್ ಮಾಡಿದ್ರು. ಅಲ್ಲಿ ಒಂದು ಮಠದ ಕಡೆಯಿಂದಲೇ ಒಂದು ರೂಮ್ ಕೊಟ್ಟರು. ಜಸ್ಟ್ ಎಷ್ಟು ಅನ್ನೋದನ್ನ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಪಾರ್ಕ್ ಮಾಡಿ ನಾವು ಕಾರ್ನ ನೋಡಿ ಅಲ್ಲೆಲ್ಲೂ ಪ್ಲೇಸೇ ಸಿಕ್ಕಲಿಲ್ಲ. ಆ ರೂಮ್ ಹುಡ್ಕೋಕ್ಕೋಸ್ಕರ ನಾವು ನಡ್ಕೊಂಡು ಹೋದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಅದು ವೆಹಿಕಲ್ಸ್ ಅಂತೂ ಹೆವಿ. ಆ ರೂಮ್ ಹುಡ್ಕೋಕ್ಕೆ ಅಂತಲೇ ಎಷ್ಟು ಟೈಮ್ ತೊಗೊಂಡಿದ್ದೀವಿ ಗೊತ್ತಾ, ನೀವೇ ನೋಡಿ ಗೊತ್ತಾಗುತ್ತೆ.
ನನಗಂತೂ ನಡ್ಕೊಂಬಂದು ಬಂದು ಸುಸ್ತಾಗೋಯ್ತು. ಬರೀ ವೆಹಿಕಲ್ ಓಡಾಡಿ ಓಡಿ ಸೋಂಬೇರಿ ಎದ್ದೋಗಿದ್ದೀನಿ ನಾನಂತೂ. ಇಷ್ಟು ನಡ್ಕೊಂಬರೋದು ಸಿಕ್ಕಾಪಟ್ಟೆ ಕಷ್ಟ ನೋಡಿ ಇಲ್ಲಿ ಆಟ ಸಾಮಾನು.
ರೂಮ್ದು ಎಂಟ್ರೆನ್ಸ್ ಅಲ್ಲಿಂದ ತಗೋಬೇಕಾ?
ಇವಾಗೇನೆ
ಈಗ ಹಿಂಗೆ ವೆಹಿಕಲ್ ಇಲ್ಲಿ ಪಾರ್ಕ್ ಮಾಡೋದು.
ಇವಾಗ ಬಂದಿದ್ದ ದಾರಿಲೇ ಹೋಗ್ಬೇಕು. ಈಗ ಕಷ್ಟ ಸಿಕ್ಕಾಪಟ್ಟೆ. ನಂಗಂತೂ ಫುಲ್ ಸುಸ್ತಾಗ್ತಾ ಇದೆ, ನಡ್ಕೊಂಡು ಹೋಗಕ್ ಆಗ್ತಾ ಇಲ್ಲ.
ಗೈಸ್, ಫೈನಲಿ ರೂಮು ಸಿಕ್ಕೇ ಬಿಡ್ತು. ಎಲ್ಲಿ ಅಂತ ನೋಡ್ತಿದ್ರೆ, ಎಸ್ ಇದೇ ರೂಮನ್ನೇ, ಹಾಗೆ ಬನ್ನಿ. ಎಸ್ ಇದೇ ರೂಮನ್ನೇ. ಇಲ್ಲಿ ಬಂದು ಪಂಚಮುಖಿ ದರ್ಶನ ಫಸ್ಟ್ ಫ್ಲೋರ್ ಅಂತ ಹೇಳಿ ಕೊಟ್ಟಿದ್ರು ನಮಗೆ. ಸೊ ಇದ್ರೊಳಗಡೆ ಬಂದರೆ ಇಲ್ಲಿ ನಮ್ಮ ರೂಮ್ ಇರೋದು. ನೋಡೋಕೆ ಮುಂದೆ ಮಾತ್ರ ಹೆವಿ ತುಂಬ ಚೆನ್ನಾಗಿದೆ. ಬಟ್ ಮುಂದೆ ಹಾಗೆ ಹೋಗ್ತಾ ಹೋಗ್ತಾ ಬನ್ನಿ, ರೂಮ್ ಹೆಂಗಿದೆ ಅಂದರೆ ಟೆನ್ಷನ್ ಎದ್ದು ಹೋಗ್ಬಿಡ್ತೀರ, ಆ ಥರ ಇದೆ ರೂಮ್. ಒಂದು ಚೂರು ಚೆನ್ನಾಗಿಲ್ಲ, ಮೇಂಟೆನೆನ್ಸ್ ಮಾಡಿಲ್ಲ. ಜಸ್ಟ್ ಬರೀ ಹೊರಗಡೆ ಅಷ್ಟೇ ಮೇಂಟೆನೆನ್ಸ್ ಮಾಡ್ಕೊಂಡು ಕೂತಿದ್ದಾರೆ ಅಷ್ಟೇ ಅವರು. ರೂಮ್ ಒಳಗೆ ಅಂತ ಏನು ಮೇಂಟೆನೆನ್ಸ್ ಮಾಡಿಲ್ಲ. ಬಟ್ ದೇವಸ್ಥಾನ ಕಡೆಯಿಂದನೇ ಈ ಒಂದು ರೂಮ್ ಕೊಟ್ಟಿರೋದ್ರಿಂದ it's okay ಅನ್ನೋ ಥರ ಇತ್ತು. ಮತ್ತು ತುಂಬ ಕಮ್ಮಿ ಪ್ರೈಸು, ಎಷ್ಟು ಅಂತ ಹೇಳಲ್ಲ, ಇವಾಗಲೇ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಇವಾಗಲೇ ಹೇಳಿಬಿಟ್ರೆ ನೋಡ್ಬಿಟ್ಟು ಹೊರ್ಟೋಗ್ಬಿಡ್ತೀರ. ಏನು ಪ್ರೈಸ್ ಆಯಿತು ಅಂತ ನಾನು ನಿಮಗೆ
ಲಾಸ್ಟ್ ಎಂಡಲ್ಲಿ ಹೇಳ್ತೀನಿ. ಎಂಡಲ್ಲಿ ಅಂದರೆ ಇನ್ನೇನು ಸ್ವಲ್ಪ ಹೊತ್ತು ಹೇಳ್ತೀನಿ, ಓಕೆನಾ? ತುಂಬ ಹೋಗ್ತಾನೇ ಇರಬೇಕು ಕೆಳಗೆ ಗೈಸ್. ಸಿಕ್ಕಾಪಟ್ಟೆ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ ನಾನಂತೂ. ನಾನು ಇನ್ನೂ ನೀರು ಕುಡ್ದಿಲ್ಲ, ಜ್ಯೂಸು ಕುಡ್ದಿಲ್ಲ, ಒಂಥರ ಅನ್ನಿಸ್ತಾ ಇದೆ. ಸೊ ಬನ್ನಿ, ರೂಮ್ ಹೇಗಿದೆ ಏನು ಅಂತ ನೋಡ್ಕೊಂಡು ಬರೋಣ. ತುಂಬಾ ಲಾಂಗ್ ಅಂದರೆ ಒಳಗಿದೆ, ತುಂಬ ತುಂಬ ದೂರ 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 ಹೋಗ್ತಾ ಇರಬೇಕು ಅಲ್ಲ ಮಗಳೇ?
ದೂದ ದೂದ ದೂದ.
ನನ್ನ ಮಗಳಂತೂ ತುಂಬ ನಡೆದು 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 ಸಿಕ್ಕಾಪಟ್ಟೆ ಸುಸ್ತಾಗೋಗ್ಬಿಟ್ಟಿದ್ದಾಳೆ.
ತುಂಬಾ ಇಷ್ಟ ಇದು.
ಸೊ ಬನ್ನಿ, ರೂಮ್ ಹೇಗಿದೆ ಅಂತ ಹಂಗೆ ನೋಡಿಕೊಂಡು ಬರೋಣ. ಆ್ಯಂಡ್ ಇಲ್ಲೇ ಕೂತಿದ್ದಾರಲ್ಲ ಅಜ್ಜಿ, ಇವರನ್ನೇ ಕ್ಲೀನ್ ಮಾಡೋದು ರೂಮ್ಗಳೆಲ್ಲನೂ. ಬಟ್ ನಮ್ಮ ರೂಮ್ ಅಂತೂ ಮುಟ್ಟೇ ಇರಲಿಲ್ಲ ಒಂದು ಸ್ವಲ್ಪನೂ ಕ್ಲೀನ್ ಮಾಡೋದಕ್ಕೆ ಅಂತ. ನಾವು ಬಂದಮೇಲೆ ಹೇಳಿ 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 ಕ್ಲೀನ್ ಮಾಡಿಸಿದ್ದಾಯಿತು. ನೀವೇ ನೋಡಿರಂತೆ ರೂಮು ಪ್ಲಸ್ ಹೆಂಗೆ ಕ್ಲೀನ್ ಮಾಡ್ತಾರೆ ಅಂತ. ನನಗಿಂತ ಬಾತ್ರೂಮ್ ನೋಡಿದ್ರೆ ವರ್ಸ್ಟ್ ಎದ್ದೋಯ್ತು. ಇನ್ನೇನು ಮಾಡೋದು ಅಂತ ಸುಮ್ಮನಾದ್ವಿ. ಆ್ಯಕ್ಚುಲಿ ರೂಮ್ ಇರೋದು ಇನ್ನು ಮುಂದೆ. ಈ ರಘು ನೋಡಿದ್ರೆ ಮೇಲೆ ಹೋಗ್ತಿದ್ದಾನೆ, ಆಮೇಲೆ ಮತ್ತೆ ಬಂದ ಕೆಳಗೆ, ಅಲ್ಲೆಲ್ಲ ಇರೋದು ಕೆಳಗೇನೆ ಅಂತ. ಸೊ ನೋಡಿ ಮತ್ತೆ ಬರ್ತಾನೆ.
ಕೊನೆಗೆ ನೀನು ಹೇಳ್ದಾಗ ಬುಕ್ ಮಾಡಿದಾಗ ಇದ್ದಿದ್ದು ಕೊನೆಯದು ಒಂದು 4 ರೂಮು.
ಚೆನ್ನಾಗಿಲ್ಲ.
ಆ 4 ರೂಮಲ್ಲಿ ಬುಕ್ ಮಾಡಿದ್ದೊಂದು ರೂಮು.
ಚೆನ್ನಾಗಿಲ್ಲ ರೂಮು.
ಸರ್ವಿಸ್ ಕ್ವಾರ್ಟರ್ಸ್ ಇದಕ್ಕಿಂತ ಎಷ್ಟೋ ಬೆಟರ್ ಇದೆ
ಹೌದಾ?
ಅಲ್ಲ? ಇದು ಓಕೆ,
ಪ್ಲೀಸ್ ನೋಡೋಣ ನಡಿಯಪ್ಪ.
ಅದು ಎಂಟ್ರೆನ್ಸ್ ಅಲ್ಲೇ ನಿಮಗೆ
ಗೈಸ್ ನೋಡಿ ನಮ್ಮ ರೂಮು ಈ ಸತಿ ಫ್ಲಾಪ್ ಆಗೋಗ್ಬಿಟ್ಟಿದೆ ಈ ರೂಮು. ನಿಮಗೆ ಮೊದಲು ಆನ್ಲೈನ್ ಚೆನ್ನಾಗಿರೋದು ಬುಕ್ ಮಾಡೋಕ್ಕೆ ಬರಲ್ಲ.
ಸರ್ವ್ ಇದು ಗೋರ್ಮೆಂಟ್ ಅದೇನಪ್ಪ ಟೆಂಪಲ್ ರೂಮ್ ಅಂದರೆ ನಾವು ಏನು ಅನ್ಕೋತೀವಿ, ಧರ್ಮಸ್ಥಳದಲ್ಲಿ ಸಿಗತ್ತೆ ಗೊತ್ತಾ, ಆ ರೀತಿ ಅನ್ಕೊಂಡು. ಇದು ಇನ್ನೊಂದು ಫ್ಯಾನು ಅದು ಇದು ನಮ್ಮದೇ ಅಂತ ಒಂದು ಕೊಟ್ಟಿದ್ದಾರೆ. ನಾವು ನಮ್ಮದು ಬಿಟ್ಟಿದ್ದಾರೆ. ಚೆನ್ನಾಗಿರೋದು ಬುಕ್ ಮಾಡೋಕ್ಕೆ ಬರಲ್ಲ ಅಂದರೆ ನಮಗೇನು ಅಲ್ಲಿ ರೂಮ್ಸ್ದು ಫೋಟೋಸ್ ಆಗಲಿ ಇನ್ನೊಂದಾಗಲಿ ಕೊಡಲ್ಲ.
ಹ್ಞೂ, ಆಯ್ತು ಆಯಿತು.
ಏಯ್
ಅವ್ರಿಗೆ ಹೇಳ ಮುದ್ದು ಕ್ಲೀನ್ ಮಾಡೋಕ್ಕೆ. ಕ್ಲೀನ್ ಮಾಡಿಕೊಡಲ್ವಾ?
ಹೇಳಿ ನೋಡ್ತೀನಿ, ಫುಲ್ ಗಲೀಜಾಗಿದೆ ರೂಮು.
ಮಲ್ಗಕ್ಕೂ ಆಗಲ್ಲ ಇಲ್ಲಿ.
ನಾನು ಹೋಗಿ ಹೇಳ್ಬಿಟ್ಟು.
ಕನ್ನಡನಾ?
కన్నడ తెలుగు మాట్లాడుతున్నాను.
ಕನ್ನಡ ತೆಲುಗು. ಹ್ಞೂ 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 ಹ್ಞೂ.
నన్ను మాట్లాడతారు.
ಗೈಸ್, ನಿಮ್ಮೆಲ್ಲರ ಹತ್ರನೂ ಒಂದು ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂತ ಅಂದರೆ, ನಮಗೆ ಬೇರೆ ಕಡೆ ರೂಮ್ ಸಿಕ್ಕಲಿಲ್ಲ ಅಂತ ಏನಿಲ್ಲ, ಸಿಕ್ತು. ಬಟ್ ಅದೇ ದೇವಸ್ಥಾನ ಕಡೆಯಿಂದನೇ ರೂಮ್ ತೊಗೋಣ ಈ ಸಲ, ಕಮ್ಮಿನಲ್ಲಿ ಸಿಗುತ್ತಲ್ಲ, ಸೊ ಏನಕ್ಕೆ ತೊಗೊಳ್ಬಾರ್ದು ಅಂದ್ಬಿಟ್ಟು ನಾವು ತೊಗೊಂಡ್ವಿ. ಇಲ್ಲಿ ನೋಡಿದರೆ 250 rupees per day. But ತೊಗೊಂಡ ಮೇಲೆ ಇಲ್ಲಿ ಯಾವ ಥರ ಇದೆ ಅಂತಂದರೆ, 250 ಅಂತ ಅಂದ್ಬಿಟ್ಟು ತುಂಬಾ ಗಲೀಜ್ ಗಲೀಜ್ ಅಂತೆಲ್ಲ ಹೇಳಬಾರ್ದು ದೇವ್ರ ಸ್ಥಾನದಲ್ಲಿ ಅಂತ ಆ ಥರ ಮಾಡಿಬಿಟ್ಟಿದ್ದಾರೆ ಜನಗಳು. ಮತ್ತು ಕ್ಲೀನಿಂಗ್ ಮಾಡೋರು ಅಷ್ಟೇ, ಅಟ್ ಎ ಟೈಮ್ ಎಲ್ಲ ಕ್ಲೀನ್ ಮಾಡಲ್ಲ. ಮತ್ತು ವಾಶ್ರೂಮ್ಗಳು ಅಷ್ಟೇ, ಅಟ್ ಎ ಟೈಮ್ ಕ್ಲೀನ್ ಮಾಡಲ್ಲ. ತುಂಬ ಏನದು ಒಂಥರ ಹಿಂಸೆ ಆಗುತ್ತೆ ಇಲ್ಲೆಲ್ಲ ಇರ್ಲಿಕ್ಕೂ ಕೂಡ, ಒಂಥರ ಅನ್ಕಂಫರ್ಟಬಲ್ ಫೀಲು. ಅದು ತುಂಬಾ ಗಲೀಜು ಥರ ಫೀಲ್ ಆಗುತ್ತೆ. ಮತ್ತು ಏನೇ ಆಗಲಿ ಅಷ್ಟೊಂದು ನೀಟ್ನೆಸ್ ಇಲ್ಲ, ಬಾತ್ರೂಮ್ ಆಗಲಿ ರೂಮ್ ಆಗಲಿ. ಸೊ ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಈ ಒಂದು ಕ್ಲಿಪ್ ಈ ಥರ ವಿಡಿಯೋ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜನಗಳು ಮಂತ್ರಾಲಯಕ್ಕೆ ಬಂದಮೇಲೆ ಅಟ್ಲೀಸ್ಟ್ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದು ಕಲೀಲಿ ರೂಮ್ಸ್ನ. ಜೊತೆಗೆ ಅಲ್ಲಿ ಬಂದಿರೋರು ಹೇಳಬೇಕು, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಬೇಕು. ಏನಕ್ಕೆ ಅಂತ ಅಂದರೆ, ಜನಗಳು ಕೂಡ ರೂಮ್ನ ಯೂಸ್ ಮಾಡಿರೋರ್ಗೂ ಹೇಳ್ತಿರೋದೇನಂತ ಅಂದರೆ, ನೀಟಾಗಿ ಯೂಸ್ ಮಾಡಿ, ಹೋಗಬೇಕಾದ್ರೂ ಅಷ್ಟೇ ನೀಟಾಗಿ ಕೊಟ್ಬಿಟ್ಟು ಹೋಗಿ. ಹೋಗಬೇಕಾದ್ರೆ ಹೇಳಬೇಕು ಅವ್ರಿಗಲ್ಲಿ, ನಾವು ಕೀ ಕೊಡ್ತೀವಲ್ಲ ಅಲ್ಲಿ ಅವ್ರಿಗೆ ಹೇಳಬೇಕು ಏನಂತ, ನೋಡಿ ರೂಮ್ನ ನೀಟಾಗಿ ಕ್ಲೀನ್ ಮಾಡಿ, ರೂಮ್ನ ನೀಟಾಗಿ ಕ್ಲೀನ್ ಮಾಡಿ, ಇಲ್ಲ ಅಂದರೆ ಬೇರೆಯವ್ರು ಬರೋರಿಗೆ ಸಮಸ್ಯೆ ಆಗುತ್ತೆ ಅಂತ ನಾವು ಹೋಗಿ ಹೇಳಬೇಕು. ಆವಾಗ ಅವರು ರೂಮ್ಸ್ಗಳನ್ನ ನೀಟಾಗಿಡಲಿಕ್ಕೆ ರೆಡಿ ಮಾಡ್ತಾ ಹೋಗ್ತಾರೆ. ಜನಗಳೇನು ಹೇಳಲ್ಲ, ಜಸ್ಟ್ ಒಂದು 250 ರುಪೀಸ್ ಸಿಗುತ್ತೆ, ಹೆಂಗೋ ಯೂಸ್ ಮಾಡ್ಕೊಂಡು ಹೊಟ್ಟೋಗ್ಬೇಡ ಒಂದಿನಕ್ಕೆ ತಾನೆ ಅಂತ ಅಂದ್ಬಿಟ್ಟು ಜನಗಳು ಅವ್ರವ್ರ ಕೆಲಸ ಅವ್ರವ್ರು ನೋಡ್ಕೊಂಡು ಹೋದರೆ ಹಿಂಗೆ. ರೂಮ್ ನಾವು ತೊಗೊಳಕ್ಕೆ ಹೋದಾಗ ಅಲ್ಲಿ ಹೇಳಿ, ಅಲ್ಲಿ ಕ್ಯಾಬಿನಲ್ಲಿ ಏನಂತ, ಸ್ವಲ್ಪ ನೀಟಾಗಿಡಿ ರೂಮ್ಸ್ನ, ಬಾತ್ರೂಮ್ಸ್ನ ವಾಶ್ ಮಾಡಿ, ರೂಮ್ಸ್ನ ನೀಟಾಗಿಡಿ. ಟೆಂಪಲ್ ರೂಮ್ ಅಂದರೆ ಇವಾಗ ದೇವಸ್ಥಾನ ಕಡೆಯಿಂದ ರೂಮ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಹೆಂಗೆಂಗೋ ನಾವು ಇಟ್ಬಿಟ್ಟು ಕೊಡ್ಲಿಕ್ಕಾಗೋದಿಲ್ಲ ಕಸ್ಟಮರ್ಸಿಗೆ, ಹೌದಲ್ವಾ? ಸೊ ಅದನ್ನು ನೀವು ಹೇಳಿ ಅಲ್ಲಿ ಹೋಗಿ, ಅವಾಗ ಅವರು ಮೇಂಟೈನ್ ಮಾಡ್ಕೊಂಡು ಬರ್ತಾರೆ. ಓಕೆ, ನಾನಿವಾಗ ಹೇಳ್ತೀನಿ ಅಲ್ಲಿ ಹೋಗಿ ಚೆನ್ನಾಗಿಲ್ಲ ರೂಮು, ನೀಟಾಗಿ ಇಟ್ಕೊಳ್ಳಿ ಅಂತ. ನೋಡೋಣ, ನನ್ನ ಕಡೆಯಿಂದ ಪ್ರಯತ್ನ ಪಡ್ತೀನಿ ಗೈಸ್, ಓಕೆನಾ? ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು, ಸ್ನಾನ ಮಾಡಬೇಕು, ಇಂಟ್ರೆಸ್ಟೇ ಇಲ್ಲ ನನಗೆ. ನೋಡಿ ರೂಮ್ ನೋಡಿ ಹೆಂಗಾಗಿದೆ ಗೈಸ್. ಅದೇನೇ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಈ ಥರ ರೆಡಿ ಆಗಿದ್ದೀನಿ, ಸ್ಯಾರಿ ಹಾಕೊಂಡಿದ್ದೀನಿ ಇವತ್ತು. ಇನ್ನೊಂದು ಸರ್ಪ್ರೈಸ್ ಏನು ಗೊತ್ತಾ, ನನ್ನ ಜೊತೆಗೆ ನನ್ನ ಹಸ್ಬೆಂಡ್ ಏನು ಹಾಕೊಂಡಿದ್ದಾರೆ ಗೊತ್ತಾ, ತೋರಿಸ್ತೀನಿ ಬನ್ನಿ. ಫುಲ್ ಶಾಕ್ ಆಗೋಗ್ಬಿಡ್ತೀರ. ಹಾಯ್ ಮುದ್ದು.
ಲುಕ್ಕೇ ಚೇಂಜ್ ಮಾಡಕ್ ಕೊಟ್ಟಿದ್ದಾನೆ.
ಸುಮ್ಮನೆ ಹಾಕಿಸ್ದೆ. ಮತ್ತು ಅಲ್ಲಿ ದೇವಸ್ಥಾನದಲ್ಲೂ ಬಿಡಲ್ಲ ಪ್ಯಾಂಟ್ ಶರ್ಟು. ಹಂಗ ಶ್ರೀಗಿದು
ಸ್ವಾಮಿ ಯೇಶ ಅಲ್ಲ, ಜೈ ರಾಘವೇಂದ್ರ.
ಇಟ್ಕೊ ಇಲ್ಲ ಮುಂದೆ ನಂಗೆ ತೋರ್ಸು. ಇವತ್ತು ಬಳೆ ಹಾಕೊಂಡಿದ್ದೀನಿ ಗಾಯ್ಸ್.
2 ಅವರ್ಸ್ ರೆಡಿ ಆಗಕ್ಕೆ ತೊಗೊಂಡಿದ್ಯಾ?
ಎಂಥದ್ದು ಇಲ್ಲ.
ಬಾ ಚಿಂಟು,
ಅದ್ರಲ್ಲಿ ನಾನು ಚಿಂಟು ಮರಿ ನೋಡಿ ಹೆಂಗ್ ರೆಡಿ ಆಗಿದ್ದಾಳೆ. ತೋರ್ಸು ಮಗಳೇ ನೀನು. ವೆರಿ ಗುಡ್ ಚಿಂಟು. ನಡಿ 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 ಹೋಗೋಣ.
ಇದು ಕೀ. ಬಾ
ಚಿಂಟು ಹತ್ತಿಸ್ಕೊ ಮಗಳೇ, ಚೆನ್ನಾಗಿದೆ ಹತ್ತಿಸ್ಕೊ.
ಚಿಂಟು, ಹಚ್ಚಿಸ್ಕೊ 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 ಅಣ್ಣ.
ಚಿಂಟು ಹತ್ತಿಸ್ಕೊ.
ಎಲ್ಲೇ ಇರ್ತೀಯಾ? ಬರ್ತಾ ಬಂದಾದ್ಮೇಲೆ ಬಸ್ ಬಂದಿಲ್ಲ, ಪಂಚೆ ಹಾಕೋಬಿಟ್ಟಿದ್ದಾನಲ್ಲ.
Thank you. Guys ಸೀರೆ ಎಲ್ಲ ಉಟ್ಕೊಂಡ್ಬಿಟ್ಟು ಫುಲ್ ಟೈಟಾಗಿ ಹೋಗ್ಬಿಟ್ಟಿದೆ.
ಈಗ ಜೈಜಿದಲ್ಲಿ ಚಿಂಟು ಜೈಜಿ ಹತ್ರ ಹೋಗ್ಬೇಕು ಮೇಲಿಂದ.
ಏನದು ಓಡಾಡೋಕ್ಕೆ ಆಗ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಗೈಸ್, ನಾವು ಕೂಡ ಮಂತ್ರಾಲಯಕ್ಕೆ ಬಂದ್ವಿ, ತುಂಬ ಖುಷಿ ಆಗ್ತಾಯಿದೆ. ಹಾಗೆ ರೂಮ್ಗೆಲ್ಲ ಹೋಗಿ ಫ್ರೆಶ್ ಅಪ್ ಆಗಿ ಈಗ ನಾವು ಮಂತ್ರಾಲಯ ದೇವಸ್ಥಾನಕ್ಕೆ ರಾಯರ ದರ್ಶನ ತಗೋಣ ಅಂತೇಳಿ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇನ್ನೂ ದರ್ಶನ ಮಾಡ್ಕೊಂಡಿಲ್ಲ ನಾವು, ಅಂದರೆ ದರ್ಶನಕ್ಕೆ ಹೋಗಿಲ್ಲ. ಸೊ ಈಗ ಹೋಗ್ತಾ ಇದ್ದೀವಿ, ಆನ್ the ವೇನಲ್ಲಿದ್ದೀವಿ. ನೋಡಿ ಶ್ರೀ ಎಷ್ಟು ಚೆನ್ನಾಗಿ ಶಲ್ಯ ಮತ್ತು ಪಂಚೆ ಹಾಕ್ಕೊಂಡಿದ್ದಾರೆ. ಫಾರ್ the first time ಹಾಕ್ಕೊಂಡಿರೋದು. Actually ಯಾಕೆ ಹಾಕ್ಕೊಂಡಿದ್ದಾರೆ ಅಂದರೆ ಒಳಗಡೆ ಬಿಡಲ್ಲ, ಶಲ್ಯ ಅಥವಾ ಪಂಚೆ ಹಾಕೋಬೇಕು, ಅದರ್ವೈಸ್ ಬಟ್ಟೆ ಬಿಚ್ಚಿ ಅದ್ರ ಮೇಲೆ ನಾನು ಒಂದು ಮೇಲ್ಗಡೆ ಶಲ್ಯ ಥರನೋ ಅಥವಾ ಏನದು ಟವಲ್ ಥರನೋ ಹಾಕ್ಕೊಂಡು ಹೋಗಬೇಕು. ಸುಮ್ಮನೆ ಅದು ಇದು ಯಾಕೆ ಅಂತ ಅಂದ್ಬಿಟ್ಟು ಪ್ರಾಪರಾಗಿ ಶಲ್ಯ ಮತ್ತು ಪಂಚೆನೇ ಹಾಕೊಂಬಿಡೋಣ ಅಂತೇಳಿ ಹಾಕ್ಕೊಂಡ್ರು. ಅವರು ಪಂಚೆ ಮತ್ತು ಶಲ್ಯ ಹಾಕ್ಕೊಳ್ತಿದ್ದಾರೆ ಅಂದ್ಬಿಟ್ಟು ನನಗೆ ಸ್ಯಾರಿ ಹಾಕ್ಸಿದ್ದಾರೆ. ನೀನು ಸ್ಯಾರಿ ಹಾಕೋ, ನೀನು ಸ್ಯಾರಿ ಹಾಕೋ ಅಂತ ಹೇಳಿ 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 ಸೊ ಸ್ಯಾರಿ ಹಾಕ್ಕೊಂಡೆ. ನನಗೂ ಕೂಡ ಹಾಗೇನೆ ಗೈಸ್, ನಡೆಯೋಕ್ಕೆ ಆಗ್ತಾಯಿರಲಿಲ್ಲ. ತುಂಬ ಟೈಟಾಗಿ ಸುತ್ಕೊಂಡ್ಬಿಟ್ಟಿದ್ನ. ಅದೇ ಹೆಜ್ಜೆ ಮೇಲೆ ಹೆಜ್ಜೆ, ಹೆಜ್ಜೆ ಮೇಲೆ ಹೆಜ್ಜೆ ಅನ್ನೋಂಗೆ ನಿಧಾನಕ್ಕೆ ಹೋಗ್ತಾಯಿದ್ದೆ. ಶ್ರೀ ಬೈತಾಯಿದ್ರೆ, ಏನಕ್ಕೆ ಇಷ್ಟೊಂದು ಲೇಟ್ ಬರ್ತಿದ್ಯಾ, ಬೇಗ ಬಾ ಬೇಗ ಬಾ ಅಂತ. ಹೇಳಂಗಿಲ್ಲ ಬಿಡಂಗಿಲ್ಲ ಅನ್ನಂಗೆ ಆಗೋಗ್ಬಿಟ್ಟಿತ್ತು. ಸೊ ಫೈನಲಿ ದೇವರ ದರ್ಶನಕ್ಕೆ ಬಂದ್ವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ದೇವರ ದರ್ಶನ ಆಗುತ್ತೆ ಗೈಸ್. ದರ್ಶನ ಮಾಡಿಕೊಂಡು ಅಲ್ಲಿಂದ ಮುಂದಕ್ಕೆ ಹೋಗ್ತಾ ಇರೋಣ, ಎಲ್ಲೆಲ್ಲಾಗುತ್ತೆ ಅಲ್ಲಲ್ಲಿ ಬನ್ನಿ. ಮತ್ತು ಇನ್ನೊಂದು ಹೇಳ್ಬೇಕಂತಂದರೆ, ತುಂಬ ದಿನ ಆಯಿತು ನಾನು ಕೂಡ ವ್ಲಾಗ್ ಮಾಡಿ. ಯಾಕೆ ಗೊತ್ತಾ, ಅಲ್ಲಿ ಡೆಲ್ಲಿಲಾದರೆ ಜಸ್ಟ್ ಒಂದು ಫುಡ್ ಪ್ರಿಪೇರ್ ಮಾಡೋದು, ಜಿಮ್ಗೆ ಹೋಗೋದು ಅಷ್ಟೇ ಇರ್ತಿತ್ತು. ನನ್ನ ಮಗ್ಳಿಗೆ ಆಟ ಆಡ್ಸೋದು ಹೀಗೆಲ್ಲ ಇರ್ತಿತ್ತು. ಬಟ್ ಇಲ್ಲಿ ಹೆಂಗಾಗಿದೆ ಅಂತಂದರೆ, ಇಲ್ಲಿ ಬಂದಮೇಲೆ ನಮ್ಮ ಫ್ಯಾಮಿಲಿಯಸರೆಲ್ಲ ನನ್ನ ಫ್ಯಾಮಿಲೀಸ್ ಎಲ್ಲ ಬರ್ತಾರೆ, ಅವ್ರಿಗೆ ಟ್ರೀಟ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ನನಗೆ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಬ್ಯುಸಿ ಶೆಡ್ಯೂಲ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ನನಗೆ ವ್ಲಾಗ್ಸ್ ಎಲ್ಲ ಮಾಡೋಕ್ಕೆ ಆಗ್ತಿರಲಿಲ್ಲ. ಮತ್ತು ನನ್ನ ಮಗ್ಳಿಗೆ ಇನ್ನೇನು ಸ್ಕೂಲು ಕೂಡ ಸ್ಟಾರ್ಟ್ ಆಗುತ್ತೆ, ಮತ್ತು ನಾನು ಕೂಡ
ಏನದು ಕ್ಲಾಸಸ್ಸೇ, ಜುಂಬಾ ಕ್ಲಾಸ್, ಆ ಕ್ಲಾಸ್ ಈ ಕ್ಲಾಸ್ ಅಂತೆಲ್ಲ ಸೇರ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ನಾನು ಬ್ಯುಸಿ ಇಟ್ಕೋಬೇಕು ನನಗೆ. ಇವಾಗ ನನ್ನ ಮುದ್ದು ಇಲ್ಲ ಅಂತ ಅಂದರೆ ಮೀನ್ಸ್ ನನ್ನ ಹಸ್ಬೆಂಡ್ ಇಲ್ಲ ಅಂದರೆ ನಾನು ಒಂಥರ ಮೆಂಟಲಿ ಡೌನ್ ಆಗಿ ಹೋಗ್ಬಿಡ್ತೀನಿ. ಒಂಥರ ಫೀಲ್ ಆಗ್ತಿರುತ್ತೆ, ಅಯ್ಯೋ ಅಕೇಲ ಅಕೇಲ ಥರ ಫೀಲ್ ಆಗ್ತಿರುತ್ತೆ. ಏನು ಮಾಡೋದು ಏನು ಮಾಡೋದು, ಲೋನ್ಲಿನೆಸ್ ಜಾಸ್ತಿ ಆಗುತ್ತೆ ನನಗೆ ಅಂದ್ಬಿಟ್ಟು ನನಗೆ ಯಾವ್ಯಾವ ಕ್ಲಾಸ್ ಬೇಕು ಎಲ್ಲದಕ್ಕೂ ಸೇರ್ಕೊಂಬಿಟ್ಟಿದ್ದೀನಿ. ಯಾಕೆಂದರೆ ಅಟ್ಲೀಸ್ಟ್ ನಾನು ಪಟ ಪಟ ಅಂತ ರೆಡಿಯಾಗಿ ಅದಕ್ಕಾದ್ರು ಎದ್ದೋಗಬೇಕು. ಅಲ್ಲಿ ಇನ್ಯಾರೋ ಫ್ರೆಂಡ್ಸ್ ಸಿಗ್ತಾರೆ, ಹುಡುಗಿರು ಅಥವಾ ಆಂಟೀರು ಅಥವಾ ಇನ್ಯಾರೋ ಒಬ್ಬರು ಫ್ರೆಂಡ್ಸ್ ಸಿಗ್ತಾರೆ. ಆವಾಗ ಅವ್ರ ಜೊತೆ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ಮನೆಯಲ್ಲೇ ಇದ್ಬಿಟ್ರೆ ಏನಾಗುತ್ತೆ, ನನ್ನ ಮುದ್ದು ಬೇರೆ ಇರಲ್ವ, ತುಂಬ ನಾನು ಲೋನ್ಲಿನೆಸ್ ಕಾಡ್ತಿರುತ್ತೆ. ಮತ್ತು ನನ್ನ ಮುದ್ದು ನೆನೆಸ್ಕೊಂಡು ಬೇಜಾರಲ್ಲಿ ಅಳ್ಕೊಂಡಿರ್ತೀನಿ. ಈ ಥರ ಎಲ್ಲ ಫೀಲ್ ಆಗ್ತಾ ಇರುತ್ತೆ ನನಗೆ. ಹಾಗಾಗಿ ನಾನು ಸ್ವಲ್ಪ ಕ್ಲಾಸ್ಗಳಿಗೆಲ್ಲ ಅಟೆಂಡ್ ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಜನಗಳ ಜೊತೆ ಬೆರಿಬೇಕಲ್ಲ, ಹಂಗಾಗಿ ಗೈಸ್ ಫೈನಲಿ ನಾವು ಊಟದ ಹಾಲಿಗೆ ಬಂದ್ವಿ ಊಟ ಮಾಡಲಿಕ್ಕೆ ಅಂತ. ನೋಡಿ, ಅದೇ ಅಂದರೆ ಪ್ರಸಾದ ರಾಯರ ಒಂದು ಪ್ರಸಾದ ಇಲ್ಲಿ ಎಲ್ಲ ಕೊಡ್ತಾರೆ. ಸೊ ಹಂಗಾಗಿ ಬಂದ್ವಿ, ಬಂದು ಕೂತ್ವಿ. ಅರ್ಧ ಗಂಟೆ ಆಯಿತು, ಮುಕ್ಕಾಲು ಗಂಟೆ ಆಯಿತು, ಇನ್ನೂ ಏನೂ ಓಪನೇ ಆಗಲಿಲ್ಲ ಹಾಲು, ಊಟದ ಹಾಲು, ಭೋಜನಾಲಯ ಓಪನ್ ಆಗಲಿಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಹೋಗೋಣ ಹೋಗೋಣ ಅಂತಿದ್ವಿ. ಅಷ್ಟರಲ್ಲಿ ಇನ್ನೇನು ತೆಗೀತಿ ಇನ್ನೇನು ತೆಗೀತಿ ಅಂತ 1 ಅವರ್ ಆದರೂ, 1 ಅವರ್ ಆದಮೇಲೆ ತೆಗ್ದಿದ್ದು. ತೆಗ್ದಾದ್ಮೇಲೆ ಇನ್ನೇನು ಬಿಡು ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಅಲ್ಲಿ ನೋಡಿ ಎಷ್ಟು ದೊಡ್ಡ ಫ್ಯಾನ್ ಇದೆಲ್ಲ, ಒಂಥರ ಚೆನ್ನಾಗಿದೆ ಇಲ್ಲಿ ಫೆಸಿಲಿಟಿ. ಏನದು ದೇವಸ್ಥಾನ ಊಟಕ್ಕೆ ಬಂದ್ವಿ, ಊಟ ಮಾಡ್ಕೊಂಡು ಈಗ ರೂಮ್ಗೆ ಹೋಗ್ತೀವಿ. ಆ್ಯಂಡ್ ಗೊತ್ತಾಯ್ತಲ್ಲ ಗೈಸ್ ನಾನು ಯಾಕೆ ವ್ಲಾಗ್ ಮಾಡಿಲ್ಲ ಅಂತ. ಸೊ ಇಷ್ಟರಲ್ಲಿ ನಾನು ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ. ಹಾಗಾಗಿ ನಿಮ್ಗೆ ಯಾರಾದರೂ ಈ ವ್ಲಾಗ್ ಇಷ್ಟ ಆದರೆ, ನಿಮ್ಗೆ ಯಾರಿಗಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಲೈಕ್ ಮಾಡಿ, ಅಟ್ಲೀಸ್ಟ್ ಒಂದು 7 ಮಿನಿಟ್ಸ್ ಆದರೂ ನೋಡಿ ಅಂತ ಹೇಳ್ತಾ thank you so much guys. ನನಗಂತೂ ಇಲ್ಲಿ ಪ್ರಸಾದ ಅಲ್ಲಿ ಅನ್ನ ಸಾಂಬಾರು ಥರ ಕಾಣಿಸ್ತಿದೆಯಲ್ಲ, ಅದು ಅನ್ನ ಸಾಂಬಾರು ಮತ್ತು ಅದೇನಾದ್ರು ಬಿಸಿಬೇಳೆಭಾತೋ ಗೊತ್ತಾಗಲಿಲ್ಲ, ನಾನು ತಿಂದರೂ ಗೊತ್ತಾಗಲಿಲ್ಲ. ಬಟ್ ನನಗಂತೂ ಅದು ತುಂಬ ಇಷ್ಟ ಆಗೋಯ್ತಿದು. I think bisibelebath ಅಂದ್ಕೊಳ್ತೀನಿ. So finally thank you so much, bye bye, love you all.